ಆಸ್ತಿ ವಿಚಾರದಲ್ಲೂ ಬಗೆಹರಿದೈತೆ, ಹಣದ ವಿಚಾರದಲ್ಲೂ ಬಗೆಹರಿದೈತೆ, ಮತ್ತು ಆರೋಗ್ಯ ವಿಚಾರದಲ್ಲಿ, ಮತ್ತು ಫ್ಯಾಮಿಲಿ ಸಂಸಾರದ ವಿಚಾರದಲ್ಲಿ, ಪ್ರತಿಯೊಂದು ವಿಚಾರದಲ್ಲೂ ಸಂಕಷ್ಟಗಳು ಹಂಗೆ ಬಗೆಹರಿದಿದೆ ಸರ್. ಆದರೆ ಕೆಲವರು ಮನಸ್ಸಲ್ಲೊಂದು ಮನದಲ್ಲೊಂದು ಇಟ್ಕೊಂಡು ಬಂದವ್ರಿಗಂತೂ ನಾನು ಹೇಳ್ಬಿಡ್ತೀನಿ, 100% ಯಾವ ಕಾರಣಕ್ಕೂ ಆಗಲ್ಲ ಸರ್. ಅದು ಅಮ್ಮನ ಭಕ್ತಿಯಿಂದ ಆರಾಧನೆ ಮಾಡಿಕೊಂಡು ಒಂದೇ ಮನಸ್ಸಿಂದ ಅವರನ್ನು ನಂಬಿ ಯಾರು ಬಂದು ಈ ಜಾಗದಲ್ಲಿ ಕುತ್ಕೋತಾರೋ ಅವ್ರ ಕಷ್ಟ ಯಾವ ಕಾರಣಕ್ಕೂ ಬಗೆಹರಿಯಲ್ಲ ಅಂತ ಹೇಳಂಗಿಲ್ಲ. ಅವಳು ಒಂದು ಸಾರಿ ವಾಗ್ದಾನ ಕೊಟ್ಮೇಲೆ ಮುಗೀತದು. ನಾವು ಆ ರೀತಿ ಹಣಕ್ಕೆ ಆಸೆ ಪಟ್ಟಿದ್ರೆ 14 ವರ್ಷದಿಂದ ಇವತ್ತು ಎಷ್ಟು ಬಿಲ್ಡಿಂಗ್ ತಗೋಬೋದಾಗಿತ್ತು, ಎಷ್ಟು ಅಮ್ಮನಿಗೆ ದೇವಸ್ಥಾನ ಕಟ್ಟಿ ಕೋಟಿಗಟ್ಟಲೆ ಖರ್ಚು ಮಾಡಿ ದೇವಸ್ಥಾನ ಮಾಡ್ಬೋದಾಗಿತ್ತು. ಈ ಗ್ರಾಮದಲ್ಲಿ ಈ ಎಲ್ಲರಿಗಿಂತ ನಾವು ಐಷಾರಾಮಿ ಜೀವನ ಮಾಡ್ಬೋದಾಗಿತ್ತು. ಆದರೆ ಇವತ್ತಿನವರೆಗೂ ನಾವು ಹಣಕ್ಕೆ, ಇನ್ನೊಬ್ಬರ ಮನೆ ಹಣಕ್ಕೋಸ್ಕರ ನಾವು ಆಸೆ ಪಡಲಿಲ್ಲ. ನಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದಾಯ್ತದಲ್ಲ, ಒಳ್ಳೇದಾಗಲಿ, ಕೊನೆಯವರೆಗೂ ಹೆಸರು ನಾವು ಸತ್ತಾಗೂ ಅಷ್ಟೇ, ನಾವು ಹಿಂದೆ ಬರೋದು ಒಳ್ಳೇದು ಕೆಟ್ಟದ್ದು ಎರಡು ಬಿಟ್ರೆ ಬೇರೆ ಯಾವುದು ಬರಲ್ಲ. ಅದಕ್ಕೆ ಜನಸೇವೆ ಮಾಡೋಣ, ಕಷ್ಟದಲ್ಲಿರೋರಿಗೆ ಒಳ್ಳೇದಾಗಲಿ, ನಾವು ಭಗವಂತನ ಶಕ್ತಿ ಇರೋ ದೃಷ್ಟಿಯಿಂದ ನಾವು ಮಾಡ್ತಾ ಇದ್ದೀವಿ, ನಮ್ಮ ಕೈಲಾದಷ್ಟು ಸೇವೆ ನಾವು ಮಾಡಬೇಕು ಅನ್ನೋ ದೃಷ್ಟಿಲಿ ನಾವು ಸೇವೆ ಮಾಡ್ಕೊಂಡು ಭಗವಂತನ ಸೇವೆನೂ ಮಾಡ್ಕೊಂಡು ಜೊತೆಗೆ ಕಷ್ಟ ಕಷ್ಟ ಅಂತ ಬಂದವ್ರಿಗೆ ಅವರು ಒಂದು ನೆರವು ಮಾಡ್ಕೊಂಡು ಹೋಗ್ತಾ ಇದೀವಿ ಸರ್. ಇಲ್ಲಿವರೆಗೂ ಯಾರಿಗೂ ನೀನು ಅಷ್ಟೇ ಕೊಡಬೇಕು ಇಷ್ಟೇ ಕೊಡಬೇಕು ಅಂತ ಯಾರನ್ನೂ ಕೇಳಿಲ್ಲ. ಈಗ ನಮ್ಮಮ್ಮ ಬರವಣಿಗೆ ವಿಗ್ರಹ ಮಾಡಿಸಿದ್ಮೇಲೆ ನನಗೆ ದೇವಸ್ಥಾನ ಬೇಕು, ನನಗೆ ಒಂದು ನೆಲೆ ಮಾಡಿ ನಿಲ್ಲಿಸು, ನೀನು ಇದೇ ಥರ ಧರ್ಮ ಧರ್ಮ ಅಂತ ನಡ್ಕೊಂಡೋದ್ರೆ ನನ್ನನ್ನು ರಕ್ಷಣೆ ಮಾಡೋರು ಯಾರು, ನನಗೆ ನೆಲೆ ಎಲ್ಲಿಂದ ಹಿಂಗೆ ಮಳೆಯಲ್ಲಿ ಸೋರಿಸ್ಕೊಂಡು ನೀನು ನೆಲೆಸ್ತೀಯ ನನ್ನನ್ನು ಅಂತ ಅಮ್ಮ ಬಂದು ಹೇಳ್ತಾವ್ರೆ. ಇವಾಗ ಇನ್ನು ಮುಂದೆ ಕಷ್ಟ ಬಗೆಹರಿದ ಮೇಲೆ ದೇವಸ್ಥಾನಕ್ಕೆ ಅಂತ ಎಲ್ಲರೂ ಸಹಕರಿಸಿ ಅಂತ ಹೇಳ್ತೀವಿ ವಿನಃ ನಾವು ಅಷ್ಟು ಲಕ್ಷ ಕೊಡಿ ಇಷ್ಟು ಲಕ್ಷ ಕೊಡಿ ಅಥವಾ ನಿಮ್ಮ ಕಷ್ಟ ಪರಿಹಾರ ಆದರೆ ನೀವು ಅದು ಮಾಡ್ರಿ ಇದು ಮಾಡ್ರಿ ಅಂತ ನಾವು ಇಲ್ಲಿವರೆಗೂ ಯಾರನ್ನೂ ಕೇಳಿಲ್ಲ ಸರ್. ಏನೋ ನಾವು ಅಮ್ಮ ಏನು ಕೊಡ್ತಾರೋ ಫಲಹಾರ ತಡೆ ಇದಕ್ಕೆ ಮಾತ್ರ ಅದಕ್ಕೆ ಏನಾಯ್ತದೋ ಅಷ್ಟು ದುಡ್ಡು ನಾವು ತಗೋತೀವಿ ಅಷ್ಟೇ, ಅದರ ಮೇಲೆ ಅತಿ ಆಸೆ ನಾವೇನು ಇಟ್ಕೊಂಡಿಲ್ಲ ಸರ್.
ಮೇಡಮ್, ಈಗ ಕೆಲವರು ಫೋನ್ ಮುಖಾಂತರ ನಿಮ್ಮ ಸಂಪರ್ಕ ಮಾಡ್ತಾರೆ, ಅವ್ರಿಗೆ ದೂರದಿಂದ ಬರೋಕ್ಕಾಗಲ್ಲ. ನೀವು ಫೋನ್ ಮುಖಾಂತರ ಪರಿಹಾರ ಮಾಡಿ ಆಮೇಲೆ ಬರ್ಬೋದು ಅವರು.
ಹಾಂ, ಹೇಳ್ತೀವಿ ಸರ್ ಅದನ್ನು. ಅವ್ರಿಗೆ ಏನು ಸಮಸ್ಯೆ ಇದೆ ಅಂತ ಕೇಳ್ಬಿಟ್ಟು, ಈ ರೀತಿ ನನಗೆ ಬರೋಕ್ಕೆ ಟೈಮ್ ಇಲ್ಲ, ನಾವು ತುಂಬ ದೂರ, ಮೊನ್ನೆ ಯಾರೋ ಉತ್ತರ karnataka ದವ್ರು ಮಾಡಿದರು ಸರ್, ಅವ್ರು ಹಿಂಗಾಗೈತೆ ಅಂತ ಹೇಳೋದಕ್ಕೆ ಅದಕ್ಕೆ ಏನು ಪರಿಹಾರ ಮಾಡ್ಕೋಬೇಕು ಅದನ್ನು ಹೇಳ್ತೀವಿ ಸರ್. ಹೇಳಿ ಅದು ಮುಗಿಸ್ಕೊಂಡು ಒಂದು ವಾರ, ಕೆಲವರಂತೂ 2 ದಿವಸದಲ್ಲೇ ಬಂದ್ಬಿಡ್ತಾರೆ. ನಾವು ಇದನ್ನು ಮಾಡಿದ್ಮೇಲೆ ನಮಗೆ ಬರೋಕ್ಕೆ ದಾರಿ ಮಾರ್ಗ ಸಿಕ್ಕೈತೆ, ನಾವು ಬರ್ತಾ ಇದ್ದೀವಿ ಅಂತ ಒಂದಿನ 2 ದಿನದಲ್ಲೇ ಬರ್ತಾರೆ. ಇವಾಗ ಅವರು ಉತ್ತರ karnataka ದಿಂದ ಬರಬೇಕಾದ್ರೆ ತುಂಬ ಲಾಂಗು, ಅದಕ್ಕೆ ಒಂದು ವಾರ 2 ವಾರ ಬಿಟ್ಕೊಂಡು ಬರ್ತೀವಿ ಅಂತ ಹೇಳಿ ಫೋನ್ ಮೂಲಕ ತಿಳಿಸ್ತೀವಿ ಸರ್ ನಾವು.
ಫೋನ್ ಮುಖಾಂತರ ಇದು ಮಾಡಿಕೊಡ್ತೀರಾ ನೀವು ಅಲ್ವಾ?
ಹಾಂ ಹೇಳ್ತೀವಿ. ಅಂದರೆ ಎಲ್ಲ ಸಮಸ್ಯೆನೂ ಫೋನ್ ಮೂಲಕನೇ ಆಗಲ್ಲ ಸರ್.
ಫೋನ್ ಹೇಳೋಕ್ಕಾಗಲ್ಲ. ಹೌದು.
ಏನೋ ಇಲ್ಲಿಗೆ ಬರೋಕ್ಕಾಗಲ್ಲ ಅಂತ ಕ್ರಿಟಿಕಲ್ ಸಮಸ್ಯೆ, ಆಮೇಲೆ ಅವ್ರಿಗೆ ಅತಿ ಕ್ರಿಟಿಕಲ್ ಸಮಸ್ಯೆ ಏನಾದರೂ ಆ ತಕ್ಷಣಕ್ಕೆ ಬಗೆಹರಿಯೋ ಅಂಥದ್ದು ಈ ಥರ ಆದರೆ ಮಾತ್ರ ಫೋನ್ ಮೂಲಕ.
ಇನ್ನು ಅಂದರೆ ದೇವಸ್ಥಾನ ಮಾಡೋ ಥರ ಪ್ಲ್ಯಾನ್ ಯಾಕೆ ಮಾಡಿಲ್ಲ? ಇನ್ನು ಈ ಹಂಚಿನ ಮನೆಯಲ್ಲಿ ಇತ್ತು, ಯಾಕಂದ್ರೆ ದೇವರಿಗೆ ಇಷ್ಟನಾ ಇದು, ಯಾವ ಥರ?
ಇಲ್ಲ ಸರ್, ದೇವಸ್ಥಾನ ಮಾಡಬೇಕು ಅಂತ ತುಂಬ ದಿನದಿಂದ ಪ್ರಯತ್ನ ಪಟ್ವಿ. ಆ ಪ್ರಯತ್ನ ಏನಕ್ಕೆ ಈಡೇರಲಿಲ್ಲ ಅಂದರೆ, ಇವಾಗ ಬಂದಂಥ ಭಕ್ತಾದಿಗಳು ಕಷ್ಟ ಬಗೆಹರಿಸ್ಕೊತಾರಷ್ಟೇ. ಕಷ್ಟ ಬಗೆಹರಿಸ್ಕೊಂಡು ಮನೆ ಸೇರ್ಕೊಂಡ್ರೆ ಮತ್ತೆ ಯಾವ ಕಾರಣಕ್ಕೂ ಅವ್ರು ಮತ್ತೆ ಹಿಂದಕ್ಕೆ ತಿರುಗಿ ನೋಡಲ್ಲ. ಇವಾಗ ಒಂದು ದೇವಾಲಯ ಮಾಡಬೇಕು ಅಂದರೆ ನಾವು ಒಬ್ಬರ ಕೈಯಿಂದ ಸಾಧ್ಯ ಆಯ್ತದ?